ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫ್ಯಾಮಿಲಿ ಬಗ್ಗೆ ನಿಮಗೆ ಇಂಟ್ರೊಡ್ಯೂಸನ್ನು ಮಾಡಿಕೊಡ್ತೀನಿ. ಕೆಲವೊಬ್ಬರು ನನಗೆ ಕಮೆಂಟನ್ನು ಹಾಕ್ತಿದ್ರು, ನಿಮ್ಮ ಫ್ಯಾಮಿಲಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಡಿ ಅಂತೇಳಿ. ಹಾಗಾಗಿ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಫಸ್ಟು ಇವ್ರು ಬಂದುಬಿಟ್ಟು ನನ್ನ ಹಸ್ಬೆಂಡು. ನಾನು ವಿಡಿಯೋಗಳಲ್ಲಿ ಹೇಳ್ತಿರ್ತೀನಲ್ವ, ಸಣ್ಣ ಮಾಮರು ಅಂತೇಳಿ, ಇವರು ನಮ್ಮ ಹಸ್ಬೆಂಡು. ಇವನನ್ನು ನೀವು ನೋಡೇ ಇರ್ತೀರ. ಇವನು ನನ್ನ ಮಗ, ಇವನ ಹೆಸರು ಹರ್ಷವರ್ಧನು.
ಇವರು ನಮ್ಮ ಸಿಸ್ಟರು, ಇವನು ನಮ್ಮ ಸಿಸ್ಟರ್ ಮಗ ಗಗನ್ ರಾಜ್ ಇವನ ಹೆಸರು. ಇವು ನನ್ನ ಲಾಗ್ಗಳಲ್ಲಿ ನೀವು ನೋಡಿರ್ತೀರ. ಹಾಯ್ ಹಾಯ್ ಮಾಡು ಬಂಗಾರ. ಹಾಯ್ ಹಾಯ್.
ಇವಳು ನನ್ನ ತಂಗಿ. ನೆಕ್ಸ್ಟು ಇವ್ರು ನಾನು ಹೇಳ್ತೀನಲ್ವ ನಮ್ಮ ದೊಡ್ಡ ಮಾಮರು ಅಂತೇಳಿ, ಇವರೇ. ಇವರು ನಮ್ಮ ಅಕ್ಕನ ಹಸ್ಬೆಂಡು. ಇವರೇ ನಮಗೆ head of the family. Next ಇವ್ರು ನೋಡಿ, ಇವರು ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಚಿಕ್ಕಪ್ಪ. ಇವ್ರನ್ನೂ ನೀವು ಲಾಗ್ಗಳಲ್ಲಿ ನೋಡಿರ್ತೀರ. ಇವ್ರು ನಮ್ಮ ಚಿಕ್ಕಮ್ಮ ಮತ್ತು ಇವ್ರು ನಮ್ಮ ಚಿಕ್ಕಪ್ಪ. ನೆಕ್ಸ್ಟು ಇವ್ರು ನೋಡಿ, ನಮ್ಮ ಚಿಕ್ಕಮ್ಮನ ಸಣ್ಣ ಮಗ ಕಿಶೋರ ಅಂತೇಳಿ. ಇವನನ್ನು ಸಹ ನೀವು ನೋಡಿರ್ತೀರ. ನನಗೆ ತುಂಬಾ ಕಮೆಂಟ್ಸ್ ಬರ್ತಿತ್ತು ಒಬ್ಬರಿಂದ, ಹಾಗಾಗಿ ನಾನು ಮಾಡೋಣ ಅಂತೇಳ್ಬಿಟ್ಟು ನನ್ನ ಫ್ಯಾಮಿಲಿ ಬಗ್ಗೆ ಪರಿಚಯನ ಮಾಡಿಕೊಡ್ತಾ ಇದ್ದೀನಿ. ಇವನ ಹೆಸರು ಕಿಶೋರ, ಇವನು ನಮ್ಮ ಚಿಕ್ಕಮ್ಮ ಅವರ ಸಣ್ಣ ಮಗ. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇವನೊಬ್ಬನು ಮತ್ತು ಇನ್ನೊಬ್ಬ ಕೃಷ್ಣ ಅಂತೇಳಿ. ಅವನನ್ನು ನೀವು ನೋಡಿರ್ತೀರ. ಅವನು ವೀಡಿಯೋ ಮಾಡಬೇಕಾದ್ರೆ ಇರಲಿಲ್ಲ, ಹಾಗಾಗಿ ನೆಕ್ಸ್ಟು ಫೋಟೋನ ಆ್ಯಡ್ ಮಾಡ್ತೀನಿ ಅವನದು. ಇವನೇ ಕೃಷ್ಣ, ಇವನು ನಮ್ಮ ಆಂಟಿಯ ದೊಡ್ಡ ಮಗ, ನನಗೆ ತಮ್ಮ ಆಗಬೇಕು. ಇದು ನನ್ನ ಫುಲ್ ಫ್ಯಾಮಿಲಿ ಫೋಟೋ. ಇದರಲ್ಲಿ ಗಗನ್ ಮಾತ್ರ ಇಲ್ಲ, ಯಾಕಂದರೆ ಅವನಿನ್ನೂ ಅವಾಗ ಹುಟ್ಟಿರಲಿಲ್ಲ, ಅವಾಗ ತೆಗ್ದಿರೋ ಫೋಟೋ ಇದು. ನೋಡಿ, ಇಷ್ಟು ಜನ ನಾವು. ನಾವು ಟೋಟಲಾಗಿ ಮೂರು ಜನ. ಮೊದಲು ನಮ್ಮಕ್ಕ, ನಮ್ಮ ಅಕ್ಕನಿಂದೆ ನಾನು, ಮತ್ತು ನನ್ನಿಂದೆ ನಮ್ಮ ತಂಗಿ. ನಾವು ಮೂರು ಜನ ಹೆಣ್ಮಕ್ಳು. ಇಷ್ಟು ನನ್ನ ಫ್ಯಾಮಿಲಿ ಬಗ್ಗೆ ಪರಿಚಯ ಆಗಿರುತ್ತೆ. ತುಂಬ ದಿನಗಳಿಂದನೂ, ಸ್ಟಾರ್ಟಿಂಗ್ ಡೇಸಿಂದನೂ ನನಗೆ ಈ ಕಾಮೆಂಟ್ಸು ಬರ್ತಾಯಿತ್ತು. ಹಾಗಾಗಿ ನಾನು ಮಾಡಿದ್ರಾಯ್ತು ಅಂತೇಳಿ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.